ಪೂಜ್ಯ ಶ್ರೀ ಕರಿಯಪ್ಪನವರ ನೂರ ಇಪ್ಪತ್ತೈದನೇ ಜನ್ಮ ಜಯಂತಿ ಹಾಗೂ ನಲವತ್ತೈದನೇ ಪುಣ್ಯಸ್ಮರಣೆ ಪ್ರಯುಕ್ತ ಎರಡು ಸಾವಿರ ಜನರೊಂದಿಗೆ ಕನಕಪುರದ ಪ್ರಮುಖ ಬೀದಿಗಳಲ್ಲಿ ಶ್ರೀ ಕರಿಯಪ್ಪನವರ ಭಾವಚಿತ್ರದೊಂದಿಗೆ ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ ಮೆರವಣಿಗೆ ನಡೆಯಿತು. ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವರು ಮೆರವಣಿಗೆಯಲ್ಲಿ ಪಾಲ್ಗೊಂಡು ನಂತರ ಪೂಜ್ಯ ಶ್ರೀ ಕರಿಯಪ್ಪನವರ ವಾಣಿಜ್ಯ ಸಂಕೀರ್ಣವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದ ಕುರಿತು ಮಾತನಾಡಿದ ಅವರು, ಕರಿಯಪ್ಪನವರು ಗ್ರಾಮೀಣ ಮಕ್ಕಳಿಗೆ ಶಿಕ್ಷಣ ಕೊಡಿಸಬೇಕು ಎಂದು ಆಗಿನ ಕಾಲದಲ್ಲಿ ರೂರಲ್ ಎಜುಕೇಷನ್ ಸೊಸೈಟಿ ಆರಂಭಿಸಿದರು. ಈ ಸಂಸ್ಥೆಯಲ್ಲಿ ಮೊದಲು ರೇಷ್ಮೆ ಅಧ್ಯಯನ ಆರಂಭಿಸಿತು. ಈ ಭಾಗದಲ್ಲಿ ಹಾಲು ಹಾಗೂ ರೇಷ್ಮೆ ಬೆಳೆ ಆಧಾರ ಸ್ತಂಭ. ನೀವು ಉದ್ಯೋಗವನ್ನೇ ನಂಬಿಕೊಂಡು ಇರಬಾರದು, ನೀವೇ ನೂರಾರು ಉದ್ಯೋಗ ಸೃಷ್ಟಿ ಮಾಡಬೇಕು. ಹೀಗಾಗಿ ಇಲ್ಲಿ ಕೃಷಿ ಕಾಲೇಜು ಆರಂಭಿಸಲು ಸೂಚಿಸಿದೆ ಎಂದರು.
ಬರೀ ಉದ್ಯೋಗದ ಬಗ್ಗೆ ನೀವು ನಂಬ್ಕೊಂಡಿರಬಾರದು. ನೂರು ಜನಕ್ಕೆ ಉದ್ಯೋಗ ಕೊಡುವಂತ ವಿಚಾರನ ತಾವು ಆಲೋಚನೆ ಮಾಡಬೇಕು. ಅದಕ್ಕೆ ಈ ಅಗ್ರಿಕಲ್ಚರ್ ಕಾಲೇಜಿಂದ ಈಗ ಶ್ರೀಕಂಠ ಅಗ್ರಿಕಲ್ಚರ್ ಕಾಲೇಜ್ ಓದಿ ಅವರು ಮಾಡಿದ್ದಾರೆ. ಅವ್ರೇನ್ ಬರೀ ಊರಲ್ಲಿ ವ್ಯವಸಾಯ ಮಾಡ್ತಾ ಇಲ್ಲ, ಹಾರ್ಟಿಕಲ್ಚರು, ಫ್ಲಾರಿಕಲ್ಚರು, ಅಗ್ರಿಕಲ್ಚರು ಮೂರು ಕೂಡ ಮಾಡ್ತಾ ಇದ್ದಾರೆ, ಸಿರಿಕಲ್ಚರು ಮಾಡ್ತಾ ಇದ್ದಾರೆ. ಹಂಗೆ ಸಿಲ್ಕು, ಮಿಲ್ಕು ಇದ್ರ ಜೊತೆಗೆ ಹಾರ್ಟಿಕಲ್ಚರು ಇವೆಲ್ಲ ಕೂಡ, ಅನಿಮಲ್ ಹಸ್ಬೆಂಡ್ರಿ ಇವೆಲ್ಲ ಕೂಡ ಮಾಡಲಿಕ್ಕೆ ಈ ಸಂಸ್ಥೆಯಿಂದ ಅವಕಾಶ ಇದೆ. ಆ ದೃಷ್ಟಿಯಿಂದಲೇ ಆ ಜಾಗ ಹಾಳಾಗಬಾರ್ದು, ಬರೀ ಫಾರ್ಮ್ ಉಳ್ಕೋಬಾರ್ದು ಅನ್ನೋ ದೃಷ್ಟಿಯಿಂದ ಅವರಿಗೆ ಮಾರ್ಗದರ್ಶನವನ್ನು ಕೊಟ್ಟು ಆ ಕೆಲಸವನ್ನ ಮಾಡಿಸಿದ್ದೇನೆ. ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ಬರೀ ಎಲ್ಲೋ ಉದ್ಯೋಗಕ್ಕೆ ಮಾತ್ರ ನೀವು ಯೋಚನೆ ಮಾಡಬಾರ್ದು. ನೂರಾರು ಜನಕ್ಕೆ ಉದ್ಯೋಗ ಕೊಡುವಂತ ಚಿಂತನೆ ನೀವು ಉದ್ಯಮಿಗಳಾಗಿ ನೀವು ಬೆಳಿಬೇಕು. ಆಗ ಮಾತ್ರ ನಿಮ್ಮ ಲೈಫಲ್ಲಿ ಸಕ್ಸಸ್ಫುಲ್ ಸ್ಟೋರಿ ಆಗ್ತದೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಸಂಸದರಾದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಮಾತನಾಡಿ, ಕಾವಿಯನ್ನು ಧರಿಸದಿದ್ದರೂ ಸಾಧು ಸಂತರಿಗಿಂತ ಶ್ರೇಷ್ಠವಾದ ಬದುಕನ್ನು ನಡೆಸಿದವರು ಶ್ರೀ ಕರಿಯಪ್ಪನವರು. ಈ ವಿದ್ಯಾಸಂಸ್ಥೆಯಲ್ಲಿ ವಿದ್ಯೆ ಕಲಿತು ದೇಶ ವಿದೇಶಗಳಲ್ಲಿ ಸಾವಿರಾರು ಇಂಜಿನಿಯರ್ಗಳು, ನೂರಾರು ಡಾಕ್ಟರ್ಗಳು, ಐಎಎಸ್ ಮೊದಲಾದ ಅಧಿಕಾರಿಗಳು ಕಾರ್ಯನಿರ್ವಹಿಸುತ್ತಿರುವುದು ವಿಶೇಷ ಎಂದರು.
ಸಾವಿರದ ಒಂಬೈನೂರನೇ ಇಸ್ವಿನಲ್ಲಿ ಸಾತನೂರು ಹೋಬಳಿನಲ್ಲಿ ಒಂದು ಚೇತನ, ದಿವ್ಯ ಚೇತನ ಹುಟ್ಟುತ್ತೆ. ಅದೇ ಆ ದಿವ್ಯ ಚೇತನ ಕರಿಯಪ್ಪನವರು. ಇವತ್ತು ಆ ಕಾಲದಲ್ಲಿ, ಸ್ವತಂತ್ರ ಪೂರ್ವ ಕಾಲದಲ್ಲಿ ಕೇವಲ ರಾಮನಗರ ಜಿಲ್ಲೆನಲ್ಲಿ ಇದ್ದದ್ದಂತೆ ಒಂದು ಒಂದೇ ಒಂದು ಪ್ರೌಢಶಾಲೆ ಅಥವಾ ಶೈಕ್ಷಣಿಕ ಸಂಸ್ಥೆ ಅಂದರೆ ಅದು ಆರ್ ಇ ಎಸ್, ನಮ್ಮ ರೂರಲ್ ಎಜುಕೇಶನ್ ಸೊಸೈಟಿ. ಇವತ್ತು rural education society royal education society ಆಗಿದೆ ಅಂತ ಹೇಳಬೇಕಾಗುತ್ತೆ. Rural education society royal education society ಆಗಿದೆ.
ಆ, ಎಲ್ರಿಗೂ ನಮಸ್ಕಾರ. ಈ ದಿನ ಬಹಳ ಒಂದು ವಿಶೇಷವಾದಂಥ ದಿನ. ನೂರ ಇಪ್ಪತ್ತೈದನೇ ವರ್ಷದ ಏನು ನಮ್ಮ ಎಸ್ ಕರಿಯಪ್ಪನವರ ಒಂದು ಜನ್ಮದಿನೋತ್ಸವ ಇದೆ. ಹಾಗೆ ಅವರ ಒಂದು ಅದ್ಭುತವಾದಂತಹ ಹುಟ್ಟಿದ್ದು ಮತ್ತೆ ಸಾವು ಎರಡೂ ಸಹ ರಾಮನವಮಿ ಆದ್ದರಿಂದ ಈ ದಿನದ ವಿಶೇಷ ಅಂದ್ರೆ ನೂರ ಇಪ್ಪತ್ತೈದನೇ ದಿನವಾದ್ದರಿಂದ ಆ ತುಂಬಾ ಅದ್ಭುತವಾದಂತಹ ಒಂದು ನಮ್ಮ ಶ್ರೀಕಂಠ ಅವರ ಮುಂದಾಳತ್ವದಲ್ಲಿ ತುಂಬಾ ಅದ್ಭುತವಾದಂತಹ ಒಂದು ಮೆರವಣಿಗೆ ನಡೆಸಿ ಮತ್ತೆ ಆ, ಬಹಳ ಖುಷಿ ತಂದಂತ ವಿಚಾರ. ಮತ್ತೆ ಇಲ್ಲಿ ಹಲವಾರು ಹ್ಮ್, ಏನು ಆ, ಆ, ಇವನ ವಿಚಾರಗಳ ಬಗ್ಗೆ ಆ, ಬಹಳ ಅದ್ಭುತವಾಗಿ ಆ, ಮಾತಾಡಿ ಹೇಗೆ ಇದನ್ನ ಕಟ್ಟಿ ಬೆಳೆಸಿ ಇದನ್ನ ಆಕಾಶದ ತಗೊಂಡೋಗ್ಬೇಕು ಅನ್ನುವಂತಹ ಒಂದು ಮನದಾಸೆಯನ್ನ ಎಲ್ಲ ಇಲ್ಲಿ ಬಂದಿರತಕ್ಕಂಥ ಡೆಪ್ಟಿ ಸಿ ಎಂ ಇರ್ಬೋದು, ಮತ್ತೆ ನಮ್ಮ ಮಂಜುನಾಥ್ ಅವರು ಇರ್ಬೋದು, ಎಂ ಪಿ ಅವರು ಹಾಗೂ ಇನ್ನಿತರ ಗಣ್ಯರು ಬಹಳ ಚೆನ್ನಾಗಿ ಇಲ್ಲಿ ಮಾತಾಡಿದ್ರು. ಮತ್ತೆ ಅದೇ ತರ ಇಲ್ಲಿ ದಾನ ದಾನಿಗಳು ಸಹ ಬಹಳ ನಮ್ಮ ಯಾರು kupendra reddy ಅವರು ಬಂದು ಸಹ ಅವರು ಸಹ ಬಹಳ ಅತ್ಯಂತ ಎತ್ತರವಾದಂಥ ದಾನವನ್ನ ಮಾಡ್ತೀನಿ ಅಂತೇಳಿ ಅಂತೆಲ್ಲ ಈ ವೇದಿಕೆ ಮುಖಾಂತರ ಕರಿಯಪ್ಪನವರ ಒಂದು ಈ ನೂರ ಇಪ್ಪತ್ತೈದನೇ ಜನ್ಮ ದಿನೋ ದಿನೋತ್ಸವದ ಒಂದು ಅಂಗಳದಲ್ಲಿ ಅವರೊಂದೆಲ್ಲ ವಾಗ್ದಾನ ಮಾಡಿದ್ದಾರೆ. ಮತ್ತೆ ಇದೇ ರೀತಿ ನಾವುಗಳು ಸಹ ಆ, ಎಲ್ಲೆಲ್ಲಿ ಈ ದೇಶದ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟ ಎಲ್ಲೆಲ್ಲಿದ್ದಾರೋ ಎಲ್ರುಗಳು ನಮ್ಮ ಕೈಲಾದಷ್ಟು ಸಹ ನಾವು ಸಹಾಯಗಳನ್ನ ಮಾಡೋದಕ್ಕೂ ಮತ್ತೆ ಮಾಡಿಸೋದಕ್ಕೂ ಆ, ನಾವು ಮು- ಪ್ರೇರೇಪಿತರಾಗಿ ಇದನ್ನ ಬಹಳ ಚೆನ್ನಾಗಿ ಕಟ್ತಕ್ಕಂಥ ವ್ಯವಸ್ಥೆಯನ್ನ ನಾವೆಲ್ಲ ಮಾಡಬೇಕು. ಹಿರಿಯ ವಿದ್ಯಾರ್ಥಿಗಳು ಈ ಕಾಲೇಜಿನಲ್ಲಿ ನಾವೇನು ಓದಿ ವಿದ್ಯಾಭ್ಯಾಸ ಪಡೆದು ನಾವುಗಳು ಒಂದೊಂದು ಆ, ಕೆಲಸಗಳನ್ನ ಹಿಡಿದು ನಮ್ಮದೇ ಆದಂಥ ಒಂದು ಸ್ಥಾನಮಾನಗಳನ್ನ ಬೆಂಗಳೂರಿನಲ್ಲಿ ಗಟ್ಟಿಗೊಳಿಸ್ಕೊಂಡಿರ್ತಕ್ಕಂಥಕ್ಕೆ ಈ ಒಂದು ಸಂಸ್ಥೆ ಬಹಳ ಮೂಲಭೂತವಾಗಿರೋದ್ರಿಂದ ಹಾಗೂ ನನ್ನ ಬಹಳ ಹತ್ತಿರದ ಸಂಬಂಧಿಕರು ಕರಿಯಪ್ಪನವರು, ನಾನು ಒಬ್ಬ ಕ- ಕೊರೆಕೈದೊಡ್ಡಿ ಗ್ರಾಮಸ್ಥನಾಗಿದ್ದು ಆ, ಅವ್ರನ್ನ ನಾವು ಇಲ್ಲಿ ಬಂದವರೆಲ್ಲ ದೇವರು ಅಂತ ಹೇಳಿದ್ರು. ಆ ಒಂದೇ ಒಂದು ಆ, ದೇವರು ಅನ್ನುವಂತಹ ಒಂದು ಆ, ಸ್ಥಾನವನ್ನ ನಾವೆಲ್ಲ ಉಳಿಸ್ಕೊಳ್ಳೋದಕ್ಕೂ ಮತ್ತೆ ನಮ್ಮೂರಿನಲ್ಲೂ ಸಹ ಬೆಳೆಸ್ಕೊಳ್ಳೋದಕ್ಕೂ ನಾವೆಲ್ಲ ಪ್ರಯತ್ನ ಪಡ್ತೀವಿ. Thank you, thank you very much. ಮತ್ತೆ ಇಂಥ ಅದ್ಭುತವಾಗಿ ಬಹಳ ಬೇಗ ಸಾಧನೆಗಳನ್ನ ಮಾಡ್ತಾ ಇರ್ತಕ್ಕಂಥ ಶ್ರೀಕಂಠ ಅವರಿಗೆ ಇನ್ನೂ ಅತ್ಯಂತ ಹೆಚ್ಚಿನ ಶಕ್ತಿಯನ್ನ ನಮ್ಮ ದೇವರು ಏನ್ ಕರಿಯಪ್ಪನವರು ಇದ್ದಾರೋ ಅವ್ರು ಕೊಡ್ಲಿ, ಮತ್ತೆ ಈ ಭಾಗದ ಎಲ್ಲ ಜನರು ಅವರ ಶಕ್ತಿ ಬಲಪಡಿಸ್ಲಿ ಅಂತೇಳಿ ಕೇಳ್ಕೊಳ್ತೀನಿ. Thank you.
ನಮಸ್ಕಾರ. ಎಸ್ ಕರಿಯಪ್ಪ ಅವರು ಗಾಂಧಿ ವ್ಯಕ್ತಿತ್ವವನ್ನು ಹೊಳ ಹೊಂದಿದವರು ಆ್ಯಂಡ್ ತುಂಬ ಸರಳ ಜೀವಿಗಳು ಅಂತ ಕೆಲವರು ಕೇಳಿರ್ತಾರೆ ಅಷ್ಟೇ, ಬಟ್ ನಾವು ನೋಡಿದ್ದೀವಿ ಕೂಡ. ಏಕೆಂದರೆ ಅವ್ರದ್ದೇ ಇನ್ಸ್ಟಿಟ್ಯೂಷನಲ್ಲಿ ನಾನು ಪಿ ಯು ಸಿ ಮಾಡಿದ್ದು. ಸೊ ರೂರಲ್ ಕಾಲೇಜ್ ಏನಿದೆ, ನಮ್ಮ ತಂದೆ ಪ್ರೊಫೆಸರ್ you V Ramachandra Gowda ಅವರು ಇಲ್ಲೇ ಪ್ರೊಫೆಸರ್ ಕೂಡ ಆಗಿದ್ದರು. ಹಾಗಾಗಿ ತುಂಬ ಮೆಮರೀಸ್ ಇದೆ ಕನಕಪುರದಲ್ಲಿ. ಮತ್ತು ಈ ಒಂದು ಇನ್ಸ್ಟಿಟ್ಯೂಷನ್ ಏನಿದೆ ಇವತ್ತು ನಾವೇನು ನೋಡ್ತಾ ಇದ್ವಿ ಆರ್ ಎಸ್ ಅನ್ನುವಂಥದ್ದು, ಆ ಸಂಸ್ಥೆನ ಕಟ್ಟಿ ಬೆಳೆಸಿ ಕೇವಲ ಅದೊಂದಕ್ಕೋಸ್ಕರನೇ ಇಡೀ ಜೀವನವನ್ನು ಮುಡುಪಾಗಿಟ್ಟವರು ಕರಿಯಪ್ಪ ಅವರು. ಸೊ ಅವರ ಒಂದು ನೂರ ಇಪ್ಪತ್ತೈದನೇ ವರ್ಷದ ಒಂದು ಹುಟ್ಟುಹಬ್ಬದ ಆಚರಣೆಯನ್ನು ಮತ್ತು ಅವರು ರಾಮನವಮಿ ದಿನನೇ ತೀರ್ಕೊಂಡಿದ್ರಿಂದ ಅವ್ರ ನಲವತ್ತೈದನೇ ವರ್ಷದ ಪುಣ್ಯ ಸ್ಮರಣೆ ಎರಡನ್ನೂ ಜೊತೆಯಾಗಿ ಇವತ್ತು ಇಡೀ ಕನಕಪುರ ಸಂಭ್ರಮಿಸ್ತಾ ಇದೆ. ಹಾಗಾಗಿ ಈ ಒಂದು ಸಂಭ್ರಮದಲ್ಲಿ ನಾನು ಕೂಡ ಪಾಲ್ಗೊಂಡಿದ್ದು ತುಂಬಾ ಖುಷಿ ಅನ್ನಿಸ್ತು. ಇನ್ನಷ್ಟು ಇಲ್ಲಿಂದ ಒಳ್ಳೆ ಒಳ್ಳೆ ಹುದ್ದೆಯನ್ನು ಏರುವಂಥ, ದೊಡ್ಡ ದೊಡ್ಡ ಕೆಲಸ ಮಾಡುವಂಥ, ಸಮಾಜ ಸೇವೆ ಮಾಡುವಂಥ ಸ್ಟೂಡೆಂಟ್ಸ್ ಇಲ್ಲಿಂದ ಕನಕಪುರದಿಂದ ಬರಲಿ ಅಂತ ನಾನು ಆಶಿಸ್ತೇನೆ. ನಾವು ಚೈಲ್ಡ್ಹುಡ್ ಎಲ್ಲ ಇಲ್ಲೇ ಅಲ್ವಾ ಇದ್ದಿದ್ದು, ಸೊ ಭಾಳಷ್ಟು ಮೆಮರೀಸ್ ಇದೆ. ಆ್ಯಂಡ್ ನಾವು ನೋಡಿದಂಥ ಕನಕಪುರಕ್ಕೂ ಇವಾಗ ಬದಲಾಗ್ತಾ ಇರೋಂಥ ಕನಕಪುರ ತುಂಬಾ ವ್ಯತ್ಯಾಸ ಇದೆ. ಅವಾಗಿನ ಒಂದು ಪುಟ್ಟ ಕನಕಪುರ ಏನಿತ್ತು ಇವಾಗ ಬೃಹತ್ ಬೆಳೆದು ಬೆಂಗಳೂರಿಗೆ ಸರಿಸಮಾನವಾಗಿ ಕನಕಪುರ ಕೂಡ ಬೆಳೀತಾ ಇದೆ. ಅದು ತುಂಬಾ ಖುಷಿಯಾದಂಥ ವಿಷಯ. ನೀವು ಬರ್ಬೇಕಾದ್ರೆ ನೋಡ್ಬೋದು. ಬರ್ ನಾವೆಲ್ಲ ಬರ್ತಾ ಇದ್ದಾಗ ಚಿಕ್ಕ ವಯಸ್ಸಿನಲ್ಲಿ ನಾನು ಇದ್ದಿದ್ದು ತೀರ್ಥಹಳ್ಳಿ ಇದ್ದಿದ್ದರಿಂದ ರಜಕ್ಕೆ ಅಲ್ಲಿ ಹೋಗ್ತಾ ಇದ್ವಿ. ರಜದಿಂದ ವಾಪಸ್ ಬರಬೇಕಾದ್ರೆ ಮಾತ್ರ ನಾವು ಟ್ರಾವೆಲ್ ಮಾಡ್ತಾ ಇದ್ದಿದ್ದು. ಆ ಟ್ರಾವೆಲಿಂಗ್ನಲ್ಲಿ ತುಂಬ ಚಿಕ್ಕದಾದಂಥ ರೋಡ್ ಇತ್ತು, ಗ್ರೀನ್ರಿ ಇತ್ತು, ಪುಟ್ಟ ಒಂದು ಊರಿತ್ತು. ಬಟ್ ಇವಾಗ as you can see lot of difference you can make out. ಯಾಕಂದರೆ ರೋಡ್ಸಿಂದಾನೇ ಹಿಡಿದು ಊರಿಂದ ಹಿಡಿದು ತುಂಬಾ ಬೆಳವಣಿಗೆ ಆಗಿದೆ, ತುಂಬಾ ಬೆಳೀತಾ ಇದೆ. ಸೊ ಈ ಬೆಳೀತಾ ಇರೋಂಥ ಕನಕಪುರಕ್ಕೆ ನಾವು ಆಶಯವನ್ನು ಕೋರ್ತಾ ಇನ್ನಷ್ಟು ದೊಡ್ಡದಾಗಿ ಬೆಳೀಲಿ, ದೊಡ್ಡ ಯೂನಿವರ್ಸಿಟಿ ಆಗಲಿ ಅಂತ ನಾವೆಲ್ಲ ಕೇಳ್ಕೊತೀವಿ. ಯಾಕೆಂದರೆ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಯಾರ್ಯಾರಿದ್ದೀರೋ, ಯಾರ್ಯಾರು ಬಂದಿದ್ದೀವೋ ನಾವೆಲ್ಲ ಅಂದ್ಕೊಂಡಿದ್ದು ಅದೇ. ಇಷ್ಟೊತ್ತಿಗೆ ಇಲ್ಲಿ ಮೆಡಿಕಲ್ ಕಾಲೇಜೋ ಇಂಜಿನಿಯರಿಂಗ್ ಕಾಲೇಜೋ ಬರಬೇಕಾದಂಥ ಒಂದು ಸಂಸ್ಥೆ ಇದು, ಅಷ್ಟು ಅದ್ಭುತವಾದಂಥ ಸಂಸ್ಥೆ. ಹಾಗಾಗಿ ಇಲ್ಲಿ ಆದಷ್ಟು ಬೇಗ ಯೂನಿವರ್ಸಿಟಿ ಬರಲಿ ಅಂತ, ಕರಿಯಪ್ಪ ಅವ್ರ ಹೆಸರಲ್ಲಿ ಒಂದು ಯೂನಿವರ್ಸಿಟಿ ಆಗಲಿ ಅಂತ ನಾವು ವಿಶ್ ಮಾಡ್ತೀವಿ.
ಅವರು ಹುಟ್ಟಿದ್ದು ರಾಮನವಮಿ ದಿವಸನೇ ಹುಟ್ಟಿರೋದು ಕರಿಯಪ್ಪನವರು. ಎಂಬತ್ತು ವರ್ಷದ ತುಂಬು ಜೀವನ ಅವ್ರದ್ದು. ಅವರು ಸತ್ತದ್ದು ಕೂಡ ರಾಮ ರಾಮನವಮಿ ದಿವಸನೇ ಸತ್ತದ್ದು. ಇವತ್ತು ಕೂಡ ರಾಮನವಮಿ, ಹಾಗಾಗಿ ವಿಶೇಷತೆ ಇದ್ದಂಥ ದಿವಸ ಇವತ್ತು. ಇಲ್ಲಿ ನನ್ನಾದಿಯಾಗಿ ಲಕ್ಷಾಂತರ ಜನ ಅವರಿಂದ ವಿದ್ಯೆ ಪಡೆದವರು ನಾವು. ಈ ಸಂಸ್ಥೆಯನ್ನು ಕಟ್ಟಿ ಸ್ವತಂತ್ರ ಪೂರ್ವದಲ್ಲಿ ಮುಂದಾಲೋಚನೆ ಇಟ್ಕೊಂಡು ಬಹುಶಃ ಈ ಕನಕನಹಳ್ಳಿಯನ್ನು ಕನಕಪುರ ಮಾಡಬೇಕಾದ್ರೆ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಭಾರಿ ಹಿಂದುಳಿದಂಥ ತಾಲೂಕಿದು. ಈ ಕನಕನಹಳ್ಳಿಯನ್ನು ಏನಾರು ಇಂಪ್ರೂವ್ ಮಾಡಬೇಕಾದ್ರೆ ವಿದ್ಯಾ ಕಲಿಸ್ಬೇಕು, ಶಾಲೆಗಳು ತೆರಿಬೇಕು ಅಂತ ಹೇಳಿ ಆವತ್ತು ಹೈಸ್ಕೂಲ್ಗೆ ಚನ್ನಪಟ್ಟಣಕ್ಕೆ ಹೋಗ್ತಿದ್ದಂಥ ಸಮಯ ಅವರು ಅವರೇ ವಿದ್ಯಾವಂತರಾಗಿ ಅವರೇ ಮೈಸೂರು ಮಹಾರಾಜ ಕಾಲೇಜಲ್ಲಿ ಕನಕಪುರದಿಂದ ಮೊದಲ ಪದವೀಧರರಾಗಿ ಅವರು ಯಾವ ಅವರ ವೈಯಕ್ತಿಕವಾಗಿ ಯಾವುದು ಜಾಬ್ ಹೋಗದೆ, ಯಾವುದು ಹುದ್ದೆ ಹೋಗದೆ, ಸಾಂಸಾರಿಕ ಜೀವನ ನಡೆಸದೆ ಅವರು ಇಲ್ಲಿ ಬಂದು ಅವರ ಗುರಿ ಇಟ್ಕೊಂಡು ಇಲ್ಲಿ ಸಣ್ಣ ಮೂರು ಶೆಡ್ಡಿಂದ ಶುರು ಮಾಡಿದಂಥ ಒಂದು ಸಂಸ್ಥೆ ಇದು. ಅದನ್ನು ದಾನಿಗಳು ಕೂಡ ಇವತ್ತು ಅವ್ರಿಗೆಲ್ಲ ಸನ್ಮಾನ ಮಾಡಿದ್ದೀವಿ. ನಾವು ಮ್ಯಾನೇಜ್ಮೆಂಟವರು ಹಾಗೂ ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರುವ ಉದ್ಯೋಗಿಗಳೆಲ್ಲರೂ ಸೇರಿ ಬಹುಶಃ ಒಂದೂವರೆ ತಿಂಗಳಿಂದ ಈ ನೂರ ಇಪ್ಪತ್ತೈದನೇ ಅವರ ಜನ್ಮದಿನವನ್ನು ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು, ಹೆಚ್ಚಿನ ಮಟ್ಟದ ಗೌರವ ಅರ್ಪಿಸಬೇಕು ಅಂತ ನಾವು ತಯಾರಿ ಮಾಡಿ ಮಾಡಿರುವಂಥದ್ದು. ಯಾತಕ್ಕೆ ಮಾಡಬೇಕು ಇನ್ನೊಂದು ಅಂದರೆ, ಗೌರವ ಸೂಚಿಸೋದ್ರ ಜೊತೆಗೆ ಇವತ್ತು ಈಗಿನ ಜನ್ರೇಷನ್ ಬರ್ತಾವ್ರೆ, ಯಾರೋ ಇಲ್ಲಿ ವಿದ್ಯೆ ಕಲ್ತವ್ರೆ, ತಪ್ಪರ ಅವ್ರ ತಂದೆ, ಹಾಗೆ ಹಳೆಯ ಜನ್ರೇಷನಲ್ಲೇ ಕರಿಯಪ್ಪನವ್ರು ಯಾರು ಅಂತ ಗೊತ್ತು, ಅವ್ರು ಮಾಡಿದಂಥ ಸೇವೆ ಗೊತ್ತು. ಇವತ್ತು ಈಗಿನ ಜನ್ರೇಷನ್ಗೆ ಇಲ್ಲೇ ಕನಕಪುರ ತಾಲೂಕಿನಲ್ಲೇ ಆರು ಏಳು ಕಾಲೇಜುಗಳಿದೆ. ಸೊ ಆ ಅವರ ನೆನಪು, ಅವ್ರ ತತ್ವ, ಅವ್ರ ಸಿದ್ಧಾಂತ, ಅವ್ರು ಮಾಡಿದಂಥ ಸೇವೆ, ಅವರು ಪ್ರಾಮುಖ್ಯತೆ ಕೊಟ್ಟಂಥ ವಿದ್ಯಾಕ್ಷೇತ್ರ, ಇದನ್ನೆಲ್ಲನೂ ಈಗಿನ ಪೀಳಿಗೆಗೆ ನಾವು ತಿಳಿಸ್ಬೇಕಾದ್ರೆ, ತಬ್ಬರು ಕರಿಯಪ್ಪನವರ ಸೇವೆ ನೆನಪಿಸ್ಬೇಕಾದ್ರೆ ಬಹುಶಃ ಇಂಥ ಕಾರ್ಯಕ್ರಮಗಳು ಸಹಾಯ ಆಗ್ಬೋದು, ಮುಂದಿನ ಸಮಾಜಕ್ಕೆ ಇದು ಒಳ್ಳೆಯದಾಗ್ತದೆ ಅನ್ನೋ ದೃಷ್ಟಿಯಿಂದ ನಾವು ಸರಿಯಾಗಿ ತಯಾರಿ ಮಾಡಿ, ಅದ್ರ ಜೊತೆಗೆ ಒಂದು ವಾಣಿಜ್ಯ ಸಂಕೀರ್ಣ ಏನು ಇದು ಹೇಳ್ತಾ ಇದು ನಮ್ಮ ಪ್ರಿಮಿಸ್ ಇದೆ ಇಪ್ಪತ್ತೊಂದು ಎಕರೆಯಲ್ಲಿ, ಆ ತಾಲೂಕು ಆಫೀಸ್ ಎದುರಿಗಿರೋದು ಒಂಥರ ಹಾರ್ಟ್ ಆಫ್ the city ಆ ಥರದ ಜಾಗ. ಅದನ್ನು ನಾವು ಒಂದು ವಾಣಿಜ್ಯ ಸಂಕೀರ್ಣ ಅವರ ಹೆಸರಿನಲ್ಲೇ ಶ್ರೀ ಪೂಜ್ಯ ಕರಿಯಪ್ಪನವರ ವಾಣಿಜ್ಯ ಸಂಕೀರ್ಣವನ್ನು ಮಾಡಬೇಕು ಅಂತ ಈಗ ಒಂದು ವರ್ಷದಿಂದ ನಾವು ಗುದ್ಲಿ ಪೂಜೆ ಮಾಡಿದ್ದು. ಅದನ್ನು ಇವತ್ತೇ ಅವ್ರಿಗೆ ಸಮರ್ಪ ಸಮರ್ಪಿಸಬೇಕು ಅಂತ ನಾವು ಲೆಕ್ಕ ಹಾಕೊಂಡು ನಾವು ಅದನ್ನು ಕೂಡ ಸ ಅವ್ರಿಗೋಸ್ಕರ ಅವ್ರಿಗೆ ಸಮರ್ಪಣೆಯನ್ನು ಮಾಡಿದ್ದೀವಿ ನಾವು. ಅದರ ಅದ್ರ ಜೊತೆಗೆ ಈ ಇಲ್ಲಿ ಈ ಕ್ಷೇತ್ರದ ಶಾಸಕರಾಗಿ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ ಹಾಗೂ ಆರ್ ಇ ಎಸ್ನ ಆಡಳಿತ ಮಂಡಳಿ ಸದಸ್ಯರಾಗಿ ಒಂದು ಶಿವಕುಮಾರನ್ನು ಕರೆದಿದ್ದು. ಹಾಗೆಯೇ ನಾವು ಅವ್ರು ಬದುಕಿರೋದೇ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಸಂಸ್ಥೆನ ಬೆಳೆಸ್ತವ್ರು ಕರಿಯಪ್ಪನವರು. ಸೊ ಅದೇ ದೃಷ್ಟಿಕೋನದಲ್ಲಿ ನಾವು ಇವತ್ತು ಬಿ ಜೆ ಪಿ ಸಂಸದರು ಬೆಂಗಳೂರು ಗ್ರಾಮಾಂತರ ಪ ಕ್ಷೇತ್ರದ್ದು ಮಂಜುನಾಥ, ಡಾಕ್ಟರ್ ಮಂಜುನಾಥ್ ಅವರು ಕರೆದಿದ್ದು. ಹಾಗೆ kupendra reddy ಅಂತ ಅವರು ಇಲ್ಲೇ ಹಳೆ ವಿದ್ಯಾರ್ಥಿ, ಕರಿಯಪ್ಪನವರು ಇದ್ದಾಗ ಇಲ್ಲಿ ಹಾಸ್ಟೆಲ್ ಇದ್ದವರು kupendra reddy ಅವರು, kupendra reddy ಅವರು ಹಳೆ ವಿದ್ಯಾರ್ಥಿ. ಹಾಗೆ ಇಕ್ಬಾಲ್ ಹುಸೇನ್ ಅವರು ರಾಮನಗರ ಕ್ಷೇತ್ರದ ಈಗಿನ ಶಾಸಕರು, ಅವರು ಕೂಡ ಇಲ್ಲಿ ಹಳೆ ವಿದ್ಯಾರ್ಥಿ, ಇಲ್ಲಿ ಹಾಸ್ಟೆಲ್ ಇದ್ದವ್ರೆ. ಹಾಗೆ m l c ravi ಅವರು ಇಲ್ಲಿ ಹಳೆ ವಿದ್ಯಾರ್ಥಿ. ಜೊತೆಗೆ ಸುಧಾಮ್ ದಾಸ್ ಅವರು ಹೈಸ್ಕೂಲು ಇಲ್ಲೇ ಓದಿರೋದು, ಪಿ ಯು ಸಿನೂ ಇಲ್ಲೇ ಓದಿರೋದು, ಅವರು ಇವತ್ತು ಎಮ್ ಎಲ್ ಸಿ ಆಗವ್ರೆ. ಹಾಗಾಗಿ ಪಕ್ಷಾತೀತವಾಗಿ ಸ್ಪೆಷಲಿ ಇಲ್ಲಿ ಓಲ್ಡ್ ಸ್ಟೂಡೆಂಟ್ ಆಗಿದ್ದು ಇವತ್ತು ಬೇರೆ ಬೇರೆ ಕ್ಷೇ ರಾಜ್ಯ ಕ್ಷೇತ್ರದಲ್ಲಿ ಮೇಲ್ಮಟ್ಟದಲ್ಲಿರೋರೆಲ್ಲರನ್ನು ಕರೆದು ನಮ್ಮ ಈ ಫಂಕ್ಷನ್ ಮಾಡ್ತೀವಿ. ಅದಲ್ಲದೆ ಹಳೆಯ ವಿದ್ಯಾರ್ಥಿಗಳನ್ನು, ಈ ಸಂಸ್ಥೆಯ ಆಜೀವ ಸದಸ್ಯರುಗಳನ್ನ, ಈ ಕರಿಯಪ್ಪನ ಈ ತಾಲೂಕಿನಲ್ಲಿರೋ ಅಭಿಮಾನಿಗಳನ್ನ ಅವ್ರನ್ನೆಲ್ಲರನ್ನು ಕರೆದು ಈ ಒಂದು ಫಂಕ್ಷನ್ ಮಾಡಿದ್ದೀವಿ. ಇದಕ್ಕೆ ಶುರು ಮಾಡಿರೋದೇ ಒಂದು ಎರಡು ಸಾವಿರ ಮಕ್ಕಳು, ಪಬ್ಲಿಕ್ಸು, ಈ ಟೀಚಿಂಗ್ ಸ್ಟಾಫು ಎಲ್ಲ ಸೇರಿ ಎರಡು ಸಾವಿರ ಜನ, ಇಡೀ ಎಂಟು ಕಲಾ ತಂಡಗಳು ಇಟ್ಕೊಂಡು ನಾವು ಕನಕಪುರದಲ್ಲಿ ಮೆರವಣಿಗೆಯನ್ನು ಮಾಡಿದ್ದೀವಿ. ಅದು ಬಹುಶಃ ಕನಕಪುರದಲ್ಲಿ ಆ ಮಟ್ಟದಲ್ಲಿ ಆ ಸ್ಕೇಲಲ್ಲಿ ಒಂದು ಕಲಾ ತಂಡಗಳು ಇಟ್ಕೊಂಡು ಎರಡು ಸಾವಿರ ಜನ ಮೆರವಣಿಗೆ ಇಡೀ ಕನಕಪುರದಲ್ಲಿ ಆಲ್ಮೋಸ್ಟ್ ಪ್ರಮುಖ ಬೀದಿಗಳನ್ನು ಮಾಡಿರೋದು. ಬಹುಶಃ ಅದು ಸಾಕಷ್ಟು ವರ್ಷಗಳ ಕಾಲ ನೆನಪಿನಲ್ಲಿ ಇಟ್ಕೊಳ್ಳುವಂಥ ಒಂದು ಕಾರ್ಯಕ್ರಮ ಅಂತ ನಾನಾದರೂ ತಿಳಿದಿದ್ದೀನಿ. ಅದಲ್ಲದೆ ಈ ಒಂದು ತಿಂಗಳಿಂದ ನಾವು ವ್ಯವಸ್ಥಿತವಾಗಿ ಇಲ್ಲಿ ಸಿಬ್ಬಂದಿ ವರ್ಗ, ಫ್ಯಾಕಲ್ಟಿಯವರು ನಾವು ತಯಾರಿ ಮಾಡಿ ಹತ್ತಾರು ಮೀಟಿಂಗ್ಗಳು ಮಾಡಿ ಎಲ್ಲೂ ಕೊರತೆ ಆಗದಿದ್ದಂಗೆ ಮೆರವಣಿಗೆಯಿಂದ ಹಿಡಿದು ಸಂಕೀರ್ಣ ಉದ್ಬ ಉದ್ಘಾಟನೆ ಮಾಡೋದ್ರಿಂದ ಹಿಡಿದು ವೇದಿಕೆ ಫಂಕ್ಷನ್ನು ಹಾಗೂ ಇದ್ರ ಮಧ್ಯೆ ಏನಾಗಿದೆ, ಸಹಜ ನೋಡ್ರೆ ಅವ್ರಿಗೆ ಏನಾಗಿದೆ, ಕರಿಯಪ್ಪನವ್ರು ತೀರೋಗಿ ನಲವತ್ತೈದು ವರ್ಷ ಆಗಿದೆ, ಅವ್ರದ್ದು ಡಾಕ್ಯುಮೆಂಟ್ರಿನೇ ಇಲ್ಲ. ಒಂದು ಡಾಕ್ಯುಮೆಂಟೇಷನ್ ಬೇಕು. ಒಬ್ಬ ಮನುಷ್ಯ ಸಮಾಜದಲ್ಲಿ ಸೇವೆ ಮಾಡಿ ಎತ್ತರಕ್ಕೆ ಬೆಳೆದವ್ರು ತೀರೋದ್ಮೇಲೆ ಅವ್ರು ಡಾಕ್ಯುಮೆಂಟೇಷನ್ ಮಾಡಿ ಡಾಕ್ಯುಮೆಂಟ್ರಿ ಸಾಕ್ಷ್ಯಚಿತ್ರ ಮಾಡ್ತಾರೆ, ಅದಿರಲಿಲ್ಲ. ಅದನ್ನು ಕೂಡ ನಾವು ಎಲ್ಲೆಲ್ಲಿ ಕಲೆಕ್ಟ್ ಮಾಡ್ಬೋದು, ಮಹಾರಾಜ ಕಾಲೇಜಿಗೆ ಹೋಗಿ ಕಲೆಕ್ಟ್ ಮಾಡಿದ್ದೀವಿ. ಆಗ ಹಳ್ಳಿಗೆ ಹೋಗಿ ಸಾಕಷ್ಟು ವಿಚಾರಗಳು ಇಟ್ಕೊಂಡು ಒಂದು ಸಾಕ್ಷ್ಯಚಿತ್ರವನ್ನು ಕೂಡ ಮಾಡಿದ್ದೀವಿ. ಅದು ಎಲ್ಲರೂ ತುಂಬ ಚೆನ್ನಾಗಿ ಬಂದಿದೆ ಅನ್ನೋ ಅಭಿಪ್ರಾಯನ ಎಲ್ಲರೂ ವ್ಯಕ್ತಪಡಿಸ್ತಿದ್ರು. ಸೊ ಸಾಕ್ಷ್ಯಚಿತ್ರ ತೋರಿಸಿ ನಾವು ವೇದಿಕೆ ಕಾರ್ಯಕ್ರಮ ಮಾಡಿದ್ವಿ. ಎಲ್ಲ ವ್ಯವಸ್ಥಿತವಾದಂಥ ಕಾರ್ಯಕ್ರಮ. ನನಗೆ ನಾನು ವೈಯಕ್ತಿಕವಾಗಿ ನಾನು ರಾಜಕೀಯ ಕ್ಷೇತ್ರದಲ್ಲೂ ಇದ್ದೀನಿ, ಕೃಷಿ ಕ್ಷೇತ್ರದಲ್ಲಿದ್ದೀನಿ, ಸಮಾಜ ಸೇವೆಯಲ್ಲಿದ್ದೀನಿ. ನನ್ನ ಜೀವನದಲ್ಲಿ ಹೆಚ್ಚಿನ ಮಟ್ಟದ ತೃಪ್ತಿ ನೀಡಿದಂಥ ಒಂದು ಕಾರ್ಯಕ್ರಮದಲ್ಲಿ ನಾನು ಅಧ್ಯಕ್ಷನಾಗಿ ಮಾಡಿದ್ದೀನಿ ಅಂದರೆ ಅದು ಇವತ್ತಿನ ಕ್ರ ಕಾರ್ಯಕ್ರಮ ಒಂದು ಅಂತ ಹೇಳ್ತಾ, ಸೊ ಇದು ಕರಿಯಪ್ಪನವ್ರಿಗೆ ಇದು ಒಂದು ನಮ್ಗೆ ಅವಕಾಶ, ಪುಣ್ಯ, ನಮಗೊಂದು ಪುಣ್ಯದ ಕೆಲಸ ಮಾಡ್ದಂಗೆ. ಅದಕ್ಕೆ ಕರಿಯಪ್ಪನವ್ರ ಆತ್ಮನೇ ನಮ್ಗೆ ಅವಕಾಶ ಕೊಟ್ಟಿದ್ದೆ. ಇವು ಯಾರು ಇವತ್ತು ಪಾರ್ಟಿಸಿಪೇಟ್ ಮಾಡೋರೆ ಒಂದು ಪುಣ್ಯವಾದ ಕೆಲಸವನ್ನು ರಾಮನವಮಿ ದಿವಸ ಮಾಡೋರೆ ಅಂತ ನಾನಾದರೂ ತಿಳ್ಕೊಂಡಿದ್ದೀನಿ.